Eighty nine percent ಈಚೆಗಡೆ ಜನ ಬಂದು ಎಲೆಕ್ಷನ್ ವೋಟ್ ಹಾಕಿದಾರಲ್ಲ, ಪಬ್ಲಿಕ್ ಗೆದ್ದಿದ್ದಾರೆ ಅಷ್ಟೆ.
ಓಕೆ, ಪಬ್ಲಿಕ್ ಬಟ್ ರಿಸಲ್ಟ್ ಅಂತ ಬಂದಾಗ ಇವಾಗ ಚನ್ನಪಟ್ಟಣದಲ್ಲಿ ಡೆವಲಪ್ಮೆಂಟ್ ಅನ್ನೋದು ಬರುತ್ತೆ.
ಗೆದ್ದಿ ಹಾಂ ಇಂಟೆನ್ಷನ್ ಹಾಂ ಯಾರು ಗೆದ್ರೂ ಕೆಲಸ ಮಾಡಿಸೋದ್ರ ಮೇಲೆ ಇರುತ್ತೆ ಅಷ್ಟೆ. ಎಮ್ ಎಲ್ ಎ ಅಲ್ಲ, ಸರ್ಕಾರದಿಂದ ಯಾರು ಪ್ರೆಷರ್ ಹಾಕಿ ಕೆಲಸ ಮಾಡಿಸ್ಕೋತಾರೋ ಅದ್ರ ಮೇಲೆ ಡಿಪೆಂಡ್.
ಅಲ್ಲ, ಒಂದು ಇರುತ್ತಲ್ಲ ಸರ್, ಯಾರಾದ್ರೂ ಒಬ್ರು ಗೆಲ್ಬೇಕಲ್ವಾ? ಸೊ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ? ಯಾರು ಬಂದ್ರೆ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾರೆ?
ಇವತ್ತು ಅಲ್ಲ, Nikhil Kumaraswamy N D A
hmm
N D A
okay so ಇವಾಗ ಯೋಗೇಶ್ವರ್ ಅವರು ಆ ಕಡೆ ಏನು ಅಭಿವೃದ್ಧಿ ಮಾಡಿರುವಂತವ್ರು, ಆ, ಮತ್ತೆ ಅವರು ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೂ ಟಫ್ ಕಾಂಪಿಟೇಷನ್ ಇದೆ.
ಅಲ್ಲ, ಒಡನಾಟ ಅವರು ಅಲ್ಲಿ ಅಷ್ಟಾಗಿ ಇರಲಿಲ್ಲ, ಗೆದ್ದಿದ್ದಾರೆ ಅಷ್ಟೇ.
ಓಕೆ,
ಜನಗಳ ಪ್ರೀತಿ ಯಾರು ಗೆಲ್ಸಿದಾರೆ ಅನ್ನೋದ್ರ ಮೇಲೆ ಡಿಪೆಂಡ್.
ಪಕ್ಷ ಬೇರೆ ಬದಲಾಯಿಸಿದ್ರು.
ಪಕ್ಷ ಬದಲಾಯಿಸೋದು ಎಲ್ಲರೂ ಬದಲಾಯಿಸ್ತಾ ಇರ್ತಾರೆ, ಬಟ್ ಆದರೆ ಜನಗಳ ಪ್ರೀತಿ ವಿಶ್ವಾಸ ಬೆಳೆಸ್ಕೊಂಡು ಇರಬೇಕು, ಅವ್ರ ಜೊತೆಲಿ ಇರಬೇಕು.
ಓಕೆ
ಕುಮಾರಸ್ವಾಮಿ ಅದರಲ್ಲಿ ಮಾಸ್ಟ್ರು, ಗ್ರಾಮ ವಾಸ್ತವ ಅವ್ರು ನೋಡ್ಕೊಂಡು ಇಡೀ ಭಾರತ ದೇಶದಲ್ಲಿ ಎಲ್ಲರೂ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿ ಮೇಲೆ ಒಲವು ಜಾಸ್ತಿ ಇದೆ, ಮತ್ತು ನಂಬಿಕೆ ಇದೆ ಅವ್ರ ಮೇಲೆ, ಮತ್ತು ಕಾಳಜಿ ಇದೆ, ಕಾಳಜಿ ಇದೆ,
ಸರ್, ಇವಾಗ ಭಾರಿ
ಯೂತ್ಸು ಏನು ಮಾಡ್ಬೋದು.
ಕಾಳಜಿ ಕಾಳಜಿ ಇದೆ. ಏನು ಅಂದರೆ ರೈತರಿಗೆ ಏನಾದ್ರು ಒಳ್ಳೇದಾಗಂಗಿದ್ರೆ ದಳದಿಂದನೇ ಆಗುತ್ತೆ ಅನ್ನೋ ಭಾವನೆ ಅಲ್ಲಿದ್ದು ಜನಗಳಲ್ಲಿ. ಈ ಸಿಟಿಲಿ ಹೆಂಗೆ ಬಿ ಜೆ ಪಿ ಬಂದರೆ ಓಪು ಜಾಸ್ತಿನೋ ಹಂಗೆ ಅಲ್ಲಿ ದಳ ಬಂದರೆ ಓಪ್ ಜಾಸ್ತಿ ಸರ್.
ಸರ್, ಇತ್ತೀಚೆಗೆ ಭಾರಿ ಸುದ್ದಿಯಾಗಿತ್ತು ಕ್ಯಾನ್ವಾಸ್ ಅಲ್ಲಿ ಆ, zameer ahmed ಅವರು ಆ, ಕುಮಾರಸ್ವಾಮಿ ಅವ್ರಿಗೆ ಒಂದು ಕರಿಯ ಅನ್ನೋ ಒಂದೇನೋ ಒಂದು ಪದಾನ ಬಳಸಿದ್ರು.
ಹಾಂ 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 ಅದು ಒಳ್ಳೇದಾಗಿದೆ ಸರ್, ಅದು ಭಾಳ ಒಳ್ಳೇದಾಯ್ತದು.
ಅದು ತುಂಬಾ ಓಕೆ, ಸೊ ಬಟ್ ಯಾವ ರೀತಿ ಸರ್
ಯಾವುದು ಅದು ಶ್ರೀಪತಿ ಬಂತದು ಗಿಡಿಸ್ಕೊಳ್ಳೋದಕ್ಕೆ ಒಂದು
ಶ್ರೀಪತಿ ಗೀಟಿಸ್ಕೊಂಡಂಗೆ
ಸಿಂಪತಿ?
ಹಾಂ ಅದು ದಳಕ್ಕೆ ಬಿ ಜೆ ಪಿಗೆ ಒಳ್ಳೇದಾಯ್ತು.
ಬಟ್ ಅದು ಕಾಂಗ್ರೆಸ್ ತುಂಬಾ ರಾಂಗ್
ಆಡಬಾರ್ದಾಗಿತ್ತು.
ಡ್ಯಾಮೇಜ್ ಡ್ಯಾಮೇಜ್ ಹಂಡ್ರೆಡ್ ಪರ್ಸೆಂಟ್, ಅದರಲ್ಲೇನು ಎರಡು ಮಾತೇನಿಲ್ಲ.
ಆಗುತ್ತಲ್ಲ. ಓಕೆ,
ಬಟ್ ಇನ್ನೊಂದೇನು ಅಂದರೆ ಅವನ ನಡವಳಿಕೆನೇ ಹಂಗಿದೆ. ಅವ್ನು ತಿದ್ದೋದಕ್ಕೆ ಕಾಂಗ್ರೆಸ್ಸಲ್ಲಿ ಇಲ್ಲ. ವಿಧಾನಸೌಧ ಬಾಗಿಲು ಕಾಲಲ್ಲಿ ಒದ್ದವನ್ನು ಮಡಿಕೊಂಡಿದ್ದಾರೆ ಕಾಂಗ್ರೆಸ್ಸು ಅಂದರೆ ಆ ಸಂಸ್ಕೃತಿನ ಹೇಳುತ್ತದು. ಇಡೀ ದೇಶದಲ್ಲೇ ವಿಧಾನಸೌಧ ಪಾರ್ಲಿಮೆಂಟ್ ಒದ್ದು ನಮ್ಮ ಕರ್ನಾಟಕದಲ್ಲಿ ವಿಧಾನಸೌಧ ಬಾಗಿಲು ಅಂದರೆ ದೇವಸ್ಥಾನ, ಅದಕ್ಕೆ ಒದ್ದಿರೋನ್ನು ಇನ್ನೂ ಮಡಿಕೊಂಡಿದ್ದಾರೆ ಕಾಂಗ್ರೆಸ್ ಅವರು ಅಂದರೆ ಅಲ್ಲಿ ಅವ್ರದ್ದೊಂದು ಸಂಸ್ಕೃತಿನ ಅವರೇ ಗೊತ್ತಾಗುತ್ತೆ.
ಹಲೋ, ಅದು ಎಷ್ಟು ಬ್ಯಾಲೆನ್ಸ್ ಐತೆ ಮಮ್ಮಿ ಕಳಿಸ್ತೀನಿ. ಎಷ್ಟು ಬ್ಯಾಲೆನ್ಸ್ ಐತೆ? ಮೊನ್ನೆ ಕಳಿಸಿದ್ವಿ, ಆಗಲಿಲ್ಲ ಮೊಬೈಲಲ್ಲಿ. ನನ್ನ ಮಗಳು ಬೆಳಿಗ್ಗೆ ಕಳ್ಸೋಣ ಅಂದ್ಲು, ಮರ್ತ್ಬಿಟ್ಟು. ಅದು ಎಷ್ಟು ಬ್ಯಾಲೆನ್ಸ್ ಐತೆ ನೋಡಿ ಕಳಿಸ್ತೀನಿ ಇವತ್ತು.
ಪರಮೇಶ್ವರ್ ಅವರು ಅದ್ರ ಬಗ್ಗೆ ಧ್ವನಿ ಎತ್ತಿದ್ರು, ಇವ್ರು ಮಾತಾಡಿರೋ ತಪ್ಪು ಅಂತ
ಇಲ್ಲ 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 ಅವರು ನೇರವಾಗಿ ಹೇಳಲಿಲ್ಲ, ಎಲ್ಲ ಇಂಡೈರೆಕ್ಟ್.
ಹತ್ತು ಇಪ್ಪತ್ತಾರು ಎರಡು ಸಾವಿರ ಆರುನೂರು. ಓಕೆ ಅಮ್ಮ, ಓಕೆ ಅಮ್ಮ, ಒಂದು ಆರು ಗಂಟೆಗೆ ಕಳಿಸ್ಕೊಡ್ತೀನಮ್ಮ. ಕಳಿಸಿ ಫೋನ್ ಮಾಡ್ತೀನಿ ನಿಮಗೆ.
ಅವರು ನೋಟಿಸ್
ನೋಟಿಸ್ ಕೊಡಬೇಕು.
ಹಾಂ ಸರಿ, ಓಕೆ ಅಮ್ಮ, ಇವತ್ತು ಕಳಿಸ್ಬಿಟ್ಟು ನಾಳೆನೇ ಡೈಲಿ ಹಾಕ್ಕೊಡ್ತೀನಿ ತಮ್ಮ, ಓಕೆನಾ?
ಕೊಡಬೇಕು ಅಂತ ಹೇಳ್ತಾರೆ ಅಷ್ಟೇನೆ, ಕೊಡ್ತೀನಿ ಅಂತ ಹೇಳಲ್ಲ. ಯಾವತ್ತೇ ಇರಲಿ ಕೊಡ್ಬ ಕೊಡ್ತೀನಿ ಅಂತ ಹೇಳ್ಬೇಕು, ಕೊಡಬೇಕು ಆ್ಯಕ್ಚುಲಿ.
ಸರ್, ಅದ್ರ ಜೊತೆಗೆ ಇವಾಗ A P B P L card ಇರೋರ್ನೆಲ್ಲ A P L convert ಮಾಡಬೇಕು, ಸೌಲಭ್ಯ ಇರೋರ್ಗೆ ಆಲ್ಮೋಸ್ಟ್ ಏನಕ್ಕೆ B P L card cancel ಮಾಡಿಸಿ A P L convert
ಅದು ಸ್ಕ್ರೂಟ್ನಿ ಆಗ್ಬೇಕು ಸರ್, ಸ್ಕ್ರೂಟ್ನಿ ವಿಮರ್ಶೆ ಆಗ್ಬೇಕು. ಅದು ಸ್ಕ್ರೂಟ್ನಿ ಆಗ್ಬೇಕು. ಏನು ಅಂದರೆ ಬಿ ಪಿ ಎಲ್ಗೆ ಮಾನದಂಡ ಇಲ್ಲ, ಏನೇನು ಇರಬೇಕು ಏನೇನು ಇರಬಾರ್ದು. ಇವಾಗ ಖಾದಿ ಇದ್ದರೆ ಇಲ್ಲ ಅಂತ ಇದ್ದಾರೆ, ಮಿನಿಮಮ್ ಇನ್ಕಮ್ ಟ್ಯಾಕ್ಸು ಇದ್ದರೆ ಬಿ ಪಿ ಎಲ್ ಕಾರ್ಡಿಗೆ ಬರ್ತಿರೋ ಇಲ್ವೋ ಅನ್ನೋದು ಇನ್ನೂ ಕ್ಲಾರಿಫಿಕೇಷನ್ ಇಲ್ಲ ಯಾರಿಗೂ. ಸೊ ಹಾಗಾಗಿ ಅದ್ರ ಕ್ಲಾರಿಫಿಕೇಷನ್ ಆದಮೇಲೆ ಇವ್ರು ತೀರ್ಮಾನ ತೊಗೋಬೇಕಾಯ್ತು. ಇವರಲ್ಲಿ ಏನಾಗಿದೆ ಅಂದರೆ ಈ ಸಂಪನ್ಮೂಲ ಉಳಿಸೋದಕ್ಕೋಸ್ಕರ ಇವೆಲ್ಲ ಪ್ಲ್ಯಾನ್ಗಳು ಮಾಡಿ
ಐದು ಗ್ಯಾರಂಟಿ
ಐದು ಗ್ಯಾರಂಟಿಲಿ ಎಲ್ಲ ಗ್ಯಾರಂಟಿನೂ ಏನು ಊರ್ಜಿತ ಆಗಿಲ್ಲ. ಯಾಕಂದರೆ ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳ್ಬಿಟ್ಟು ಅಪ್ ಟು ಇನ್ನೂರು ಯೂನಿಟ್ ಮಾಡ್ಕೊಂಡ್ರು. ಬಟ್ ಏನ ಏನು ಅಂದರೆ ಗ್ಯಾರಂಟಿ ಅವ್ರು ಕೊಟ್ಟಿಲ್ಲ, ಜನಗಳೇ ಕೊಟ್ಟಿರೋ ಗ್ಯಾರಂಟಿ ಇದು. ಸ್ಟಾಂಪ್ ಡ್ಯೂಟಿಯಿಂದ, ಕರೆಂಟ್ ಬಿಲ್ ಏರಿಕೆಯಿಂದ, ಮತ್ತು ಎಲ್ಲ ಎಲ್ಲ ರೇಟ್, ಕುಡಿಯೋ ಎಣ್ಣೆಯಿಂದನೂ ರೇಟ್ ಜಾಸ್ತಿ ಮಾಡಿದ್ದಾರೆ.
ಜಾಸ್ತಿ ಮಾಡೋದು
ಹಾಗಾಗಿ ಸರ್ಕಾರ ಕೊಡ್ತಾ ಇಲ್ಲ, ಜನಗಳು ಎಲ್ಲ ಸರ್ಕಾರ ನಂದು ಅಂತ ಹೇಳ್ಕೊತಾರೆ ಅಷ್ಟೇನೆ, ಸರ್ಕಾರ ಅಲ್ಲ, ಜನಗಳಿಂದ
ಸರ್. ತಿನ್ನೋ ಎಣ್ಣೆನೂ ರೇಟ್ ಜಾಸ್ತಿ ಆಯ್ತು. ನೂರ ಐದು ರೂಪಾಯಿ ಇತ್ತು, ನೂರ ನಲ್ವತ್ತು ರೂಪಾಯಿ ಮಾಡಿದ್ರು. ರುಚಿಗೊಂಡು ಪಾಮಾಯಿಲ್.
ಏನು ಗ್ಯಾರಂಟಿ ಇದು, ಜನಗಳ ಗ್ಯಾರಂಟಿ ಅಂತ ಹೇಳ್ಬೇಕು. ಅದು ಕರೆಕ್ಷನ್ ಮಾಡ್ಕೋಬೇಕು ಎಲ್ಲರೂ, ಜನಗಳ ಗ್ಯಾರಂಟಿ ಇದು. ಯಾಕಂದ್ರೆ ಜನಗಳ ದುಡ್ಡೇ ಈಗ ರೇಜ್ ಆಗಿರೋದು. ಅದಕ್ಕೆ ಬೆಲೆ ಏರಿಕೆಯಿಂದನೇ, ಇದಕ್ಕೋಸ್ಕರನೇ ಬೆಲೆ ಏರಿಕೆ ಮಾಡಿರೋದು.
ಎಲ್ಲ ಬೆಲೆ ಏರಿಕೆ ಆಗಿ.
ಸೊ ಹಾಗಾಗಿ ಇದು ಸರ್ಕಾರದ ಗ್ಯಾರಂಟಿ ಅಲ್ಲ, ಅದು ಜನಗಳಿಗೋಸ್ಕರ ಜನಗಳಿಗೆ ಹಿಂದೆನೇ ನಡೀತಾ ಇರೋ ಗ್ಯಾರಂಟಿಗಳು ಇವೆಲ್ಲ.